Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್. ಹೋದ ವಿಡಿಯೋದಲ್ಲಿ ಗಣೇಶ ಹಬ್ಬದ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಹಾಗೆ ಮಕ್ಕಳು ಎಲ್ಲ ಯಾವ ಥರ ಮಾಡಿದ್ದಾರೆ ಏನು ಅಂತ ಹೇಳ್ಬಿಟ್ಟು ಅದನ್ನು ಶೇರ್ ಮಾಡಿದ್ದೆ. ನೋಡಿ, ಆಚೆ ಮಕ್ಕಳು ಇಟ್ಟಿರೋದು ಇದೇ ಗಣೇಶನ್ನೇ. ಇನ್ನು ನೋಡಿ, ಇದೇ ಹುಡುಗರೆ ಎಲ್ಲರೂ ಸೇರಿಕೊಂಡು ಈ ಥರ ಗಣೇಶ ದುಡ್ಡು ಅಮೌಂಟ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಅವ್ರ ಮನೆಯದು ತಗೊಂಡು ಎಲ್ಲನೂ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಅದರಲ್ಲಿ ಇನ್ನು ನನ್ನ ಮಗ ಡೆಕೋರೇಷನ್ನು ಮತ್ತು ಕರೆಂಟ್ ರಿಪೇರಿ ಇದೆಲ್ಲನೂ ನನ್ನ ದೊಡ್ಡ ಮಗ ಮಾಡಿ ಅವ್ರಿಗೆ ಕೊಡ್ತಾಯಿದ್ದೆ. ಎಲ್ಲರೂ ಚಿಕ್ಕವರೇ ಅಲ್ವಾ, ಈ ಥರದ್ದೆಲ್ಲ ಇವನು ಚೆನ್ನಾಗಿ ಮಾಡ್ತಾನೆ ಅಂತ ಹೇಳ್ಬಿಟ್ಟು. ಇದು ಬಂದ್ಬಿಟ್ಟು ಸೆಕೆಂಡ್ ಡೇ. ಮನೆಯಲ್ಲಿರೋ ಗಣೇಶನನ್ನು ಇಲ್ಲಿಗೆ ಕಳಿಸ್ಕೊಟ್ಬಿಟ್ಟೆ. ಒಂದು ದಿನಕ್ಕೇ ಕಳಿಸ್ಕೊಟ್ಬಿಟ್ಟೆ. ಇನ್ನು ಮನೆಯಲ್ಲಿ ಯಾಕೆ ಆಚೆ ಇಟ್ಟರೆ ಪೂಜೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಹಾಗೆ ಆವತ್ತು ಬಂದ್ಬಿಟ್ಟು ಇನ್ನು ನಮ್ಮ ಅಕ್ಕನ ಮಗಳ ಮದುವೆನೂ ಹತ್ರ ಬಂತಲ್ವ, ಅದಕ್ಕೆ ನನಗೆ ಕಾಲು ಚೈನ್ ತಕ್ಕೊಡು ಅಂತ ಹೇಳಿದ್ದೆ. ಅದಕ್ಕೆ ನಮ್ಮವರು ತಗೊ ಕರ್ಕೊಂಡು ಹೋಗಿದ್ದರು. ಇವುಗಳಲ್ಲಿ ನೋಡ್ತಾ ಇದ್ದೀನಿ ಯಾವುದು ಚೆನ್ನಾಗಿದೆ, ನನ್ನ ಕಾಲಿಗೆ ಯಾವ್ದು ಸೂಟ್ ಆಗುತ್ತೆ, ನಮ್ಮವ್ರು ಎಂಥದ್ದು ತಂದು ಕೊಡ್ತಾರೆ ಏನು ಅಂತ ಹೇಳ್ಬಿಟ್ಟು ಟ್ರೈ ಮಾಡ್ತಾಯಿದ್ದೆ. ಇನ್ನೇನು ಒಂದು ಫೈವ್ ಸಿಕ್ಸ್ ಇಯರ್ಸ್ ಆಗೋಯ್ತು ಅವರು ನನಗೇನಾದರೂ ಅದು ಆವಾಗ್ಲೂ ಕಾಲು ಚೈನೇ ತಕ್ಕೊಟ್ಟಿದ್ದಿದ್ದು. ಇವಾಗ್ಲೂ ತ ಕರ್ಕೊಂಡು ಹೋಗಿದ್ದರು. ಏನು ತಕ್ಕೊಟ್ರಾ ಇಲ್ವಾ ಏನು ಹೇಗೆ ಅಂತ ಹೇಳ್ಬಿಟ್ಟು ನೀವು ತಿಳ್ಕೊಬೇಕು ಅಂದರೆ ಕಾಮೆಂಟ್ ಮಾಡಿ ಹೇಳ್ತೀನಿ, ಯಾವುದು ಯಾವ ಕಾಲು ಚೈನ್ ತಗೊಂಡೆ ಏನು ಅಂತ ಹೇಳ್ಬಿಟ್ಟು. ಮತ್ತು ಅಲ್ಲಿಗೆ ಹೋದಾಗ ನಮ್ಮ ಮಕ್ಕಳು ಫೋನ್ ಮಾಡಿ ಹೇಳಿದರು, ಒಂದು ಗಣೇಶರಿಗೆ ಒಂದು ಹಾರ ತಗೊಂಬಾ ಮಮ್ಮಿ ಅಂತ ಹೇಳ್ಬಿಟ್ಟು. ಅಲ್ಲಿ ನೋಡಿದ್ರೆ ಎಲ್ಲೂ ಇಲ್ಲ. ಹಬ್ಬದಕ್ಕೆ ಹಬ್ಬಕ್ಕೆ ಕಟ್ಕೊಂಡಿರೋದೇ ಎಲ್ಲನೂ ಚಿಕ್ಕ ಚಿಕ್ಕ ಹಾರ ಬಾಡೋದಂಗೆ ಎಲ್ಲ ಇದ್ವು. ಸರಿ ಅಂತ ಹೇಳ್ಬಿಟ್ಟು ಈ ಟೈಮ್ಗೆಲ್ಲನೂ ಒಂದು ಅಂದರೆ ಒಂದು ಫೈವ್ ಓ ಕ್ಲಾಕ್ ಬಿಳಿ ಹೂವು ಜಾಜಿ ಮೊಗ್ಗು ಅಂತ ಹೇಳ್ತೀವಲ್ಲ, ಈ ಕಡೆ ಸಣ್ಣ ಮೊಗ್ಗು ಅಂತ ಹೇಳ್ತಾರೆ, ಅವುಗಳನ್ನ ತೊಗೊಂಬರ್ತಾರೆ. ಸರಿ ಅಂತೇಳ್ಬಿಟ್ಟು ಎರಡು ಪ್ಯಾಕೆಟ್ ತಗೊಂಡು, ಅಂದರೆ ನೂರು ನೂರು ಗ್ರಾಮು ಎರಡು ಪ್ಯಾಕೆಟ್ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ತಗೊಂಡು ಈ ಥರ ಹೊಲ್ದು ಕೊಟ್ಟೆ. ಇವಾಗ ಬಂದ್ಬಿಟ್ಟು ಒಂದು ಸೆವೆನ್ ಓ ಕ್ಲಾಕ್ ಆ ಥರ ಆಗಿರುತ್ತೆ. ಒಂದು ಫೋರ್ ಓ ಕ್ಲಾಕ್ಗು ಫೋರು ಫೈವ್ ಒಳಗಡೆನೇ ಬಂದಿರ್ತಾಳೆ. ಆವಾಗ ತಗೊಂಡು ಇನ್ನು ಸಣ್ಣ ಸಣ್ಣ ಮೊಗ್ಗು ಅಲ್ವಾ, ಎಮ್ಮಿಂಗ್ ಸೂಜಿನಲ್ಲಿ ಸಣ್ಣದಾಗಿ ಹೊಲ್ದು ಕೊಟ್ಟಿದ್ದಿದ್ದು. ಮನೆಯಲ್ಲೇ ರೋಸು ಎಲ್ಲ ಇತ್ತು ಹಬ್ಬಕ್ಕೆ ತಗೊಂಬಂದಿದ್ದಿದ್ದು, ಅದಕ್ಕೇ ಈ ಥರ ಹೊಲ್ದು ಕೊಟ್ಟೆ. ಚೆನ್ನಾಗಿದೆಯಲ್ಲ, ನನಗಂತೂ ಇಷ್ಟ ಆಯಿತು. ಆ ಥರ ಮತ್ತು ತಗೊಂಬಂದರೆ ಮ ನನ್ನ ಮಕ್ಕಳೆಲ್ಲ ಇದ್ದರು ಇಬ್ಬರು ಇದ್ರಲ್ವ, ಅವರೇ ಹಂಗೆ ಆಗ್ಬಿಡು ಮಮ್ಮಿ ಅಂತ ಹೇಳಿ ಹೇಳಿದರು. ಸರಿ ಅಂತ ಹೇಳ್ಬಿಟ್ಟು ಹಾಗೆ ಕಟ್ತಾ ಇದ್ದೀನಿ ನಾನು. ಅವತ್ತು ಹಿಂದಿನ ದಿನಾನೂ ಅಷ್ಟೇ, ಹಬ್ಬದ ದಿನ ಎಕ್ಕದ ಹೂವಿನ ಹಾರ ನಾನು ಹೊಲ್ದು ಕೊಡ್ತೀನಿ ಅಂತ ಹೇಳಿದೆ. ಸರಿ ಅಂತ ಹೇಳ್ಬಿಟ್ಟು ಹೂವನ್ನ ಎಲ್ಲ ಬಿಡಿಸಿ ಕೊಟ್ಟಿದ್ದರು. ಸರಿ, ಮತ್ತು ಹೊಲಿಯೋಕ್ಕೇ ಆಗಲಿಲ್ಲ. ಮತ್ತು ಒನ್ ಓ ಕ್ಲಾಕ್ವರೆಗೂ ಅದೂ ಅಷ್ಟೇ ಸಣ್ಣ ಸಣ್ಣದಾಗಿ ಮೂರು ಎಳೆಯಲ್ಲಿ ಮೂರು ಸೂಜಿ ಹಾಕ್ಕೊಂಡು ಆ ಥರ ಹೊಲ್ದಿದ್ದಂಥದ್ದು ನೋಡಿ. ಇವಾಗ ಎತ್ಕೊತಾ ಇದ್ದೀನಿ ನೋಡಿ, ಇದೇ ಎಕ್ಕದ ಗಿಡ ಹಾರ. ಹಿಂದಿನ ದಿನ ಅದು ಹೊಲಿಯೋಷ್ಟ್ರೊಳಗೆ ಒಂದು ಗಂಟೆ ಆ ಥರ ಆಗೋಗಿತ್ತು. ಅವತ್ತೂ ಅಷ್ಟೇ ಎಲ್ಲ ಕೆಲಸ ಆಗಿ ಪೂಜೆ ಎಲ್ಲ ಆಗಿದ್ದಾದಮೇಲೆ ನಾನು ಹೊಲಿಯೋಕ್ಕೆ ಕೂತ್ಕೊಂಡೆ. ಅವತ್ತೂ ಅಷ್ಟೇ ಮಕ್ಳು ಯಾರೂ ನೋಡಲಿಲ್ಲ. ನೈಟಲ್ಲಿ ಹೊಲ್ದ್ಬಿಟ್ಟು ಹಾಗೆ ನೈಟಲ್ಲೇ ಹೋಗಿ ದೇವ್ರಿಗೆ ಹಾಕಿ ಬಂದ್ಬಿಟ್ಟಿದ್ದೆ. ಇದೂ ಅಷ್ಟೇ ಹೊಲ್ದಿದ ತಕ್ಷಣ ಎತ್ಕೊಂಡೋಗಿ ಹಾಕೋಣ ಅಂತ ಹೇಳಿ ಹೋದರೆ ಇನ್ನು ಹಾಗೆ ನನ್ನ ಮಗ ಒಂದು ಕ್ಲಿಪ್ಪಿಂಗ್ನೂ ತೊಗೊಂಬಿಟ್ಟಿದ್ದಾನೆ. ಇನ್ನೇನು ಪೂಜೆಗೆ ಇನ್ನು ಮಕ್ಕಳು ಎಲ್ಲ ಇದ್ದಾರೆ ನೋಡಿ, ಹೂವು ಕಟ್ಟೋದು ಎಲ್ಲ ಇತ್ತಲ್ವ, ಪೂಜೆಗೆ ಎಲ್ಲನೂ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಎಲ್ಲರೂ ಬಂದು ಕೂತ್ಕೊಂಡಿದ್ದಾರೆ, ಸ್ವಾಮಿಯವರು ಬರ್ತಾ ಇದ್ದಾರೆ ಪೂಜೆ ಮಾಡೋಕ್ಕೆ ಅಂತ ಹೇಳಿಬಿಟ್ಟು. ಹೇಳ್ದೆ ಅಲ್ವಾ, ನಾನೆಲ್ಲ ರೆಡಿ ಮಾಡಿ ಕೊಡ್ತಾ ಇದ್ದೆ, ಆದರೆ ಅಲ್ಲಿಗೆ ಹೋಗಿರಲಿಲ್ಲ ಅಷ್ಟೇ. ಇವತ್ತು ಅಷ್ಟೇ ಸ್ವಲ್ಪ ಪ್ರಸಾದ ಆ ಥರ ಎಲ್ಲನೂ ಮಾಡಿದ್ವಿ. ಒಂದು ಮೂರು ಮನೆಯವರೇನು ಪ್ರಸಾದ ಮಾಡಿ ಕೊಟ್ಟಿದ್ದಿದ್ದಾಯಿತು. ಹಬ್ಬದ ದಿನ ಸ್ವಲ್ಪ ಇನ್ನು ಮನೆಯಲ್ಲಿಯೂ ಕೆಲಸ ಜಾಸ್ತಿ ಇರುತ್ತಲ್ವ, ಅವತ್ತೂ ಅಷ್ಟೇ ಪಲಾವ್ಗೆ ಇಟ್ಟಿದ್ದೆ. ಇಟ್ಟಿದ್ರೂ ಇಲ್ಲಿ ಬೇಗನೆ ಬಂದು ಪೂಜೆ ಅವರು ಅಂದ್ಕೊಂಡ ತಕ್ಷಣ ಬಂದುಬಿಟ್ಟು ಪೂಜೆ ಎಲ್ಲ ಮಾಡಿ ಮುಗಿಸ್ಬಿಟ್ಟು ಹೊರ್ಟೋದ್ರು. ಅವತ್ತು ಮಾಡಿಕೊಡೋಕ್ಕಾಗಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಡೇ ಪಲಾವು ಎಲ್ಲ ಮಾಡಿ ಕೊಟ್ಟಿದ್ದೆ. ಅವ್ರು ಕೊಡ್ತಾ ವಾಯ್ಸ್ ಓವರ್ ಕೊಡ್ತಾಯಿದ್ರೆ ನನ್ನ ವಾಯ್ಸ್ ಎಲ್ಲ ಒಂಥರ ಇದೆ, ನೆಗಡಿ ಕೆಮ್ಮಲ್ವಾ, ತ್ರೀ ಡೇಸ್ ಇನ್ನೂ ಅದು ಹಾಗೆ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ನನ್ನ ವಾಯ್ಸ್ನ. ಸರಿ ನೋಡಿ, ಟೂ ಡೇಸ್ ಆಗಿತ್ತಲ್ವ, ಅದಕ್ಕೆ ನಾನು ಅಲ್ಲಿ ಮಕ್ಕಳು ಸೇರಿದಂಥ ಪೇರೆಂಟ್ಸ್ ಎಲ್ಲ ಬಂದಿದ್ದಾರೆ. ಬಂದು ಪೂಜೆಗೆ ಅವರೂ ತೊಗೊಂಬಂದು ಎಲ್ಲನೂ ಮಾಡ್ತಾಯಿದ್ದಾರೆ. ಇದೇ ಬೀದಿಯಲ್ಲೇ ಮೇಲ್ಗಡೆ ಸ್ವಲ್ಪ ಮೇಲ್ಗಡೆ ಅಲ್ಲೂ ಅಷ್ಟೇ ದೊಡ್ಡ ಗಣೇಶ ಎಲ್ಲನೂ ಇಡ್ತಾರೆ. ಹೋದ್ಸಲ ವಿಡಿಯೋದಲ್ಲಿ ತೋರಿಸಿರ್ಬೇಕು ನಿಮಗೆ. ಅಲ್ಲಿ ಈ ಸರಿ ಅವ್ರಿಗೆ ಏನೋ ಅವ್ರ ಮನೇಲಿ ಯಾರೋ ತೀರ್ಕೊಂಬಿಟ್ಟಿದ್ರು, ಅದಕ್ಕೆ ಇಡೋಕೆ ಇಡಬಾರ್ದು ಅಂತೇಳ್ಬಿಟ್ಟು ಅಲ್ಲಿ ಇಡಲಿಲ್ಲ. ಇವ ನಮ್ಮ ನಮ್ಮ ಯಜಮಾನ್ರು ಚಿಕ್ಕವರಿದ್ದಾಗ ಅಲ್ಲಿ ಇಡ್ತಾ ಇದ್ದಿದ್ದಂತೆ, ಆವಾಗಿಂದನೂ ಅಲ್ಲಿ. ಇವಾಗ ಇವರು ಮಕ್ಕಳು ಸ್ಟಾರ್ಟ್ ಮಾಡಿದ್ದಾರೆ ಇವಾಗ ಇಲ್ಲೇ. ಆ ಥರ ಮಾಡಿ ಅಲ್ಲಿನೂ ಸ್ವಲ್ಪ ಸಣ್ಣ ಗಣೇಶನೇ ಇಟ್ಟಿದ್ದರು, ಅದು ಎರಡನೇ ದಿನಕ್ಕೇ ವಿಸರ್ಜನೆ ಮಾಡಿಬಿಟ್ರು. ಅದಕ್ಕೋಸ್ಕರ ಅಲ್ಲಿ ಪೂಜೆವರಲ್ಲಿ ಇಲ್ಲಿಗೆ ಬಂದು ಕೂತ್ಕೊಂಡಿರೋಂಥದ್ದು. ಅಂದರೆ ಈ ಚಿಕ್ಕ ಮಕ್ಕಳಿದಾರಲ್ಲ, ಅವ್ರ ಪೇರೆಂಟ್ಸ್ ಬಂದಿರೋದು. ವಾಯ್ಸ್ ಓವರ್ ಕೊಡ್ತಾಯಿದ್ರೆ ಕೆಮ್ಮು ಬರ್ತಾಯಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಏನು ಅಂದ್ಕೊಬೇಡಿ. ಹಾಗೆ ಬಿಟ್ಟಿದ್ದೀನಿ ಅಂದ್ಕೊಂಡ್ರೆ ಸ್ವಲ್ಪ ನನ್ನ ಇದೂ ನನ್ನ ಚಾನಲ್ ವ್ಯೂಸೂ ಕಡಿಮೆ ಆಗಿಬಿಡತ್ತೆ, ನಿಮ್ಗೂ ಇಂಟ್ರೆಸ್ಟ್ ಇರಲ್ಲ. ಈಗಾಗಲೇ ತುಂಬಾ ದಿನ ಆಗೋಗಿದೆ ವಿಡಿಯೋಸ್ ಎಲ್ಲ ಶೇರ್ ಮಾಡಿ ನಿಮ್ಮ ಜೊತೆ, ಅದಕ್ಕೋಸ್ಕರ ಬಿಡ್ದಿರ ಹಾಕ್ತಾಯಿದ್ದೀನಿ. ಒಂದೊಂದು ವಾಯ್ಸ್ ಹೇಗಿದ್ದರೂ ನೀವು ಅಡ್ಜಸ್ಟ್ ಮಾಡ್ಕೊತೀರ ಅಂತ ಹೇಳ್ಬಿಟ್ಟು.
ಇದೂ ಅಷ್ಟೇ, ಮೂರನೇ ಮೂರನೇ ದಿನದ ವಿಸರ್ಜನೆಗೂ ಮಕ್ಕಳೆಲ್ಲ ರೆಡಿ ಮಾಡಿದರು ಸೋಮವಾರ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಖುಷಿಯಿಂದ ಗಣೇಶ ಅವ್ರನ್ನ ಕಳಿಸ್ಕೊಟ್ಟಿರೋಂಥದ್ದು, ಇವರೆಲ್ಲ ಡ್ಯಾನ್ಸ್ ಮಾಡಿರೋದು ಅದೆಲ್ಲ ಎಲ್ಲನೂ ತೋರಿಸ್ತೀನಿ. ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಈ I hope ನಿಮಗೆ ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗ್ತವೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ಬನ್ನಿ ಇವಾಗ ಅಂಡರ್ ನೆಕ್ಸ್ಟ್ ವಿಡಿಯೋ ಬಂದ್ಬಿಟ್ಟು ಹಾಗೆ ನಾನು ಮದುವೆ ವಿಡಿಯೋ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ವಿಡಿಯೋನ ಮಿಸ್ ಮಾಡದೆ ನೋಡಿ. ಹಾಗೆ ಫಸ್ಟಿಂದ ಲಾಸ್ಟ್ವರೆಗೂ ನಿಮಗೆ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ, ಮದುವೆ ಯಾವ ಥರ ಆಯಿತು ಏನು ಹೇಗೆ ಅಂತ ಹೇಳ್ಬಿಟ್ಟು. ನೋಡಿದೆ ಅಲ್ವಾ, ಇವರು ಬಂದ್ಬಿಟ್ಟು ಅಮ್ಮನವರ ಭಕ್ತರು, ಅಂದರೆ ಓಂ ಶಕ್ತಿ ಅಮ್ಮನವ್ರ ಭಕ್ತರು. ಅದಕ್ಕೆ ಮಾಲೆ ಎಲ್ಲ ಹಾಕ್ತಾ ಇರ್ತಾರೆ, ಅದಕ್ಕೆ ಹಾಡನ್ನ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರು. ಇನ್ನೂ ಇತ್ತು, ಅದನ್ನು ಕಟ್ ಮಾಡಿ ಹಾಕಿದ್ದೀನಿ. ಅವ್ರಿಗೆ ಇಷ್ಟ ಇರುತ್ತೋ ಇಲ್ವೋ, ಇನ್ಯಾರಾದರೂ ಏನು ಹಂಗೆ ಹಾಕಿದ್ದೀರಾ ಅಂತ ಹೇಳಿ ಕೇಳ್ತಾರೇನೋ ಅಂತ ಹೇಳ್ಬಿಟ್ಟು. ಹಾಗೆ ಮಕ್ಕಳು ಎಲ್ಲನೂ ಅವತ್ತು ನೈಟೆಲ್ಲ ಪೂಜೆ ಆಗಿದ್ದಾದಮೇಲೆ ಈ ಥರ ಡ್ಯಾನ್ಸ್ ಎಲ್ಲ ಮಾಡಿಕೊಂಡು ಖುಷಿಯಿಂದ ಇದ್ದರು. ಮತ್ತು ಅಲ್ಲೇ ಮಲ್ಕೊಂಡು ಎಲ್ಲನೂ ಇದ್ದರು ಗಣೇಶ ಅವರ ಹತ್ರನೇ. ನೋಡಿ, ಚಿಕ್ಕ ಮಕ್ಕಳು ಎಲ್ಲನೂ ಪುಟ್ಟದಾಗಿ ಚಿಕ್ಕದಾಗಿ ಅವರ ಶಕ್ತ್ಯಾನುಸಾರ ಅವರೂ ಮಾಡಿದ್ದಾರೆ. ಈ ಥರ ಎಲ್ಲ ನಮ್ಮ ಗಣೇಶ ಹಬ್ಬ ನಡೀತಾ ಇದೆ. ನಿಮ್ಮದೆಲ್ಲ ಯಾವ ಥರ ಆಯಿತು ಏನು ಹೇಗೆ? ನ ಗಣೇಶ ಹಬ್ಬ ಅಂತ ಅಂದರೆ ತವ್ರ ಮನೆ ಕಡೆಯಿಂದ ಬರೋವಂಥ ಬಾಗಿನ, ಅಂದರೆ ಅರಿಶಿನ ಕುಂಕುಮ ತಗೊಂಡು ಬರೋ ಬಂದು ಕೊಡ್ತಾರಲ್ವ ತಂದೆ ತಾಯಿ, ಅದೊಂದು ಗಿಫ್ಟು ಅಂತಲೇ ಹೇಳ್ಬೋದು. ನಮಗೆ ಎಷ್ಟೇ ಇದ್ರೂ ತವ್ರ ಮನೆ ಕಡೆಯಿಂದ ಖಾಲಿ ಅರಿಶಿನ ಕುಂಕುಮ ಒಂದು ಎರಡು ತೆಂಗಿನಕಾಯಿ ತಗೊಂಡು ಬಂದು ಕೊಟ್ಟರು ಸಾಕು ಅಂತ ಹೇಳಿ ಖುಷಿ, ಅಷ್ಟೊಂದು ಖುಷಿ ಆಗುತ್ತೆ. ನಮ್ಮ ಅಪ್ಪ ಅವರು ಚೆನ್ನಾಗಿ ಓಡಾಡುವಾಗ ನಮ್ಮ ಅಪ್ಪ ಅವರು ಹಬ್ಬ ಅಂತ ಹೇಳಿದರೆ ಒಂದು ಎರಡು ಮೂರು ದಿನ ಮುಂಚೆಯೇ ತಗೋ ತೆಂಗಿನಕಾಯಿ, ಅರಿಶಿನ ಕುಂಕುಮ, ಬಳೆ ಎಲ್ಲ ತೊಗೊಂಬಂದು ಕೊಟ್ಬಿಡ್ತಾಯಿದ್ರು. ಆ ಥರ ಎಲ್ಲ ಇತ್ತು. ಇವಾಗ ನಮ್ಮಮ್ಮ ಬಂದ್ಬಿಟ್ಟು ನೋಡಿ, ನಾವು ಕಟ್ಕೊಂಡಿರೋಂಥ ಸೀರೆಗಳಿಗೆ ಒಂದು ತೌಸಂಡ್ ತೌಸಂಡ್ ರುಪೀಸು ಆ ಥರ ಹಾಕಿದ್ದಾರೆ. ಅಂದರೆ ಬೇಡಮ್ಮ ಅಂತ ಹೇಳಿದ್ವಿ. ಸರಿ, ನಾನು ತೃಪ್ತಿಯಿಂದ ನನಗಿಷ್ಟ ಆಗಿರೋದಕ್ಕೆ ನಾನು ಕೊಡ್ತಾಯಿದ್ದೀನಿ, ನೀವು ತೊಗೊಳ್ಳೇಬೇಕು ಅಂತ ಹೇಳ್ಬಿಟ್ಟು ಕೊಟ್ಟಳು. ಸರಿ, ಅವ್ರ ಮಾತು ಯಾಕೆ ಅಂತ ಹೇಳ್ಬಿಟ್ಟು ಅವರು ಇಷ್ಟಪಟ್ಟು ಕೊಡ್ತಾಯಿದ್ದಾರಲ್ಲ, ತೊಗೊಂಬಿಟ್ಟು ನಾವು ಬೇರೆದ್ರಲ್ಲಿ ಏನಾದರೂ ಅದ್ರಲ್ಲೂ ಎಲ್ಪ್ ಮಾಡಿದ್ರೆ ಆಯಿತು ಅಂತ ಹೇಳ್ಬಿಟ್ಟು ಅವ್ರ ಖುಷಿಗೆ ಅಂತ ಹೇಳ್ಬಿಟ್ಟು ತಗೊಂಡು ನಾವಿವಾಗ ಕಟ್ಕೊಂಡಿದ್ರಲ್ಲ ಸೀರೆ, ಆ ಸೀರೆಗೆ ಅಂತ ಹೇಳಿಬಿಟ್ಟು ಅದರಲ್ಲಿ ಹಾಕಿದ್ವಿ. ಆ ಥರ ತಂದೆ ತಾಯಿಗೆ ಅಂದರೆ ಆ ಥರ ಇರುತ್ತೆ. ಏನೋ ನಮ್ಮ ಮಕ್ಳಿಗೆ ಎಲ್ಲರೂ ಕೊಡ್ತಾ ಇರ್ತಾರೆ, ನಾವು ಕೊಡಬೇಕು, ನಮ್ಮ ಮಕ್ಕಳು ನೋವು ತಿನ್ನಬಾರ್ದು, ಹಬ್ಬದಲ್ಲಿ ನಮಗೆ ಬಂದು ಕೊಡಲಿಲ್ಲ ಅನ್ನೋ ಇದು ಇರಬಾರ್ದು ಅಂತ ಅವ್ರಿಗಿರತ್ತೆ. ಅದಕ್ಕೆ ಅಲ್ವಾ ಹೇಳೋದು, ತಂದೆ ತಾಯಿ ಇರೋ ತನಕನೇ ತವ್ರ ಮನೆ ಅಂತ ಹೇಳಿಬಿಟ್ಟು. ಅದು ನಿಜಾನೇ ಅಂತಲೇ ಅನಿಸುತ್ತೆ. ಆ ಥರ ನಮ್ಮಮ್ಮ ಅದೂ ಆ ಅಮ್ಮನ ಹತ್ರನೂ ಇರೋದಿಲ್ಲ, ಕೆಲಸಕ್ಕೆ ಕೂಲಿಗೆ ಎಲ್ಲ ಹೋಗಿ ಮತ್ತು ನಮಗೆ ಕೊಡೋವಂಥದ್ದು. ನಾವು ಅಷ್ಟು ಕಷ್ಟಪಟ್ಟು ನೀನು ನಮಗೆ ಕೊಡೋ ಅವಶ್ಯಕತೆ ಇಲ್ಲ, ನಮಗೆ ಬೇಡ ಅಂತಂದ್ರೂ ನಮ್ಮಮ್ಮ ಕೇಳೋದಿಲ್ಲ.
ಸರಿ, ಎಲ್ಲರೂ ಸುಮ್ಮನೆ ಇದ್ದೋಗ್ತಾರೆ, ಆ ಥರನೇ ನಾವು ಇದ್ದರೆ ಆಗತ್ತಾ? ನೀವು ನಾವಿರೋ ತನಕ ನಿಮಗೆ ನಮ್ಮ ಕೈಲಾದಷ್ಟು ಮಾಡ್ತೀವಂತ ಹೇಳ್ಬಿಟ್ಟು ಮಾಡ್ತಾರೆ. ಸರಿ ಅಂತ ಹೇಳ್ಬಿಟ್ಟು ಅವರು ಖುಷಿಗೆ ಅಂತ ಹೇಳ್ಬಿಟ್ಟು ನಾವು ತಗೊಳ್ಳೋದು ಅಷ್ಟೇ. ಅದರಲ್ಲಿ ತಗೊಂಡು ಮತ್ತೆ ಬೇರೆದ್ರಲ್ಲೇ ಅವ್ರಿಗೆ ಹೆಲ್ಪ್ ಮಾಡಿದ್ರೆ ಆಯಿತು ಅಂತ ಹೇಳ್ಬಿಟ್ಟು. ನೋಡಿ ಫ್ರೆಂಡ್ಸ್, ಅದೆಲ್ಲ ಆಗಿದ್ದಾದಮೇಲೆ ಮತ್ತು ಗಣೇಶನ ಎಲ್ಲನೂ ರೆಡಿ ಮಾಡಿಬಿಟ್ಟು ನಮ್ಮ ಟ್ಯಾಕ್ಟ್ರಲ್ಲಿ ಎಲ್ಲನೂ ಮಕ್ಕಳೇನೋ ಕ್ಲೀನ್ ಮಾಡಿ ಎಲ್ಲನೂ ಗಣೇಶನಿಗೆ ಎಲ್ಲನೂ ಕೂರಿಸಿ ಅಲಂಕಾರ ಎಲ್ಲ ಮಾಡಿ ನೋಡಿ ಕಲರ್ಸ್ ಎಲ್ಲ ಹಚ್ಕೊಳ್ಳೋದು ಇನ್ನು ಎಲ್ಲನೂ ಶುರು ಮಾಡಿದ್ದಾರೆ. ಈ ಥರ ಎಲ್ಲನೂ ಇನ್ನು ಗಣೇಶ ಹಬ್ಬ ಅಂತ ಅಂದರೆ ಇದೇ ಖುಷಿನೇ ಅಲ್ವಾ, ಮಕ್ಕಳಿಗೆ ಇದೇ ಕಲರ್ ಹೊಡೆದುಕೊಳ್ಳೋದು ಈ ಥರ ಅಂತ ಹೇಳಿಬಿಟ್ಟು ಈ ಥರನೇ ಖುಷಿ ಅವ್ರಿಗೆ. ಅದಕ್ಕೆ ಹೇಳ್ತಾಯಿದ್ದಾರೆ ಕಲರು ಅಂದರೆ ಎಲ್ಲರೂ ಇದ್ದರು. ನನ್ನ ಮಗ ದೊಡ್ಡ ಮಗ ಅಂತೂ ವಿಡಿಯೋ ಮಾಡಿಕೊಂಡು ಹೊಡ್ಕೊತಾ ಇದ್ರೆ, ಏನು ಕಣ್ಣುಗಳು ನೋಡ್ಕೊಳ್ಳಿ, ಕಣ್ಣುಗಳಿಗೆ ಹಾಕ್ಕೋಬೇಡಿ, ನೋಡ್ಕೊಂಡು ಹಾಕ್ಕೊಳ್ಳಿ ಅಂತ ಹೇಳಿ ಹೇಳ್ತಾನೆ ಇದ್ದರು. ಅವರೂ ನೋಡಿಕೊಂಡು ಆಟ ಆಡ್ಕೊತ ಇದ್ದಾರೆ. ಈ ಥರ ಚಿಕ್ಕ ಮಕ್ಕಳೆಲ್ಲ ಈ ಥರ ಕಲರ್ಸಲ್ಲಿ ಆಟ ಆಡ್ಕೊತಾ ಇದ್ದರೆ ದೊಡ್ಡವರೆಲ್ಲನೂ ಅಲ್ಲಿ ಗಣೇಶ ಅವ್ರಿಗೆ ರೆಡಿ ಮಾಡ್ತಾಯಿದ್ದಾರೆ. ಇನ್ನು ಈ ಮಕ್ಕಳಿಗೆ ಗೊತ್ತಾಗಲ್ವಲ್ಲ ಗಟ್ಟಿಯಾಗಿ ಯಾವ ಥರ ಹಿಡ್ಕೊಂಡು ಹೋಗಬೇಕು, ಏನು ಹೇಗೆ ಟ್ಯಾಕ್ಟ್ರಲ್ಲಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಇನ್ನು ನನ್ನ ದೊಡ್ಡ ಮಗ ಮಕ್ಕಳು ನಮ್ಮಿಬ್ಬರು ಮಕ್ಕಳು ಸ್ಕೂಲು ಕಾಲೇಜ್ಗೆ ಹೊರ್ಟೋಗಿದ್ರು. ಮತ್ತು ಇದಕ್ಕೋಸ್ಕರನೇ ತಗೋ ಕರ್ಕೊಂಡು ಬಂದಿದ್ದ ಅವರಪ್ಪ. ಅಷ್ಟರಲ್ಲಿ ಇವರು ಟ್ಯಾಕ್ಟ್ರಲ್ಲಿ ಇಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ರು. ಅಷ್ಟರಲ್ಲಿ ನಮ್ಮ ಮಕ್ಕಳು ಬಂದು ಎಲ್ಲನೂ ಕಟ್ಟಿ ಎಲ್ಲನೂ ಮಾಡಿದ್ರು. ಈ ಥರ ಎಲ್ಲ ಆಗ್ತಾಯಿದೆ. ಇನ್ನು ವಿಡಿಯೋಸು ಎಲ್ಲನೂ ಹಾಗೆ ರಾ ಹಾಗೆ ಹಾಕ್ತಾಯಿದ್ದೀನಿ. ಅಲಗೆ ಸೌಂಡು ಎಲ್ಲ ಇದ್ದರೆ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಇಲ್ಲಿ ಅಕ್ಕಪಕ್ಕದವರೆಲ್ಲನೂ ಡ್ಯಾನ್ಸ್ ಎಲ್ಲ ಮಾಡಿದ್ದಾರೆ, ಅದನ್ನು ನೋಡಿ ಎಂಜಾಯ್ ಮಾಡಿ. ಇನ್ನು ದೇವರು ಎಲ್ಲ ದೇವ್ರಿಗೆಲ್ಲನೂ ರೆಡಿ ಮಾಡಿ ಇನ್ನು ಮೆರವಣಿಗೆ ಕರ್ಕೊಂಡು ಹೋಗೋಂಥದ್ದೇ. ಇನ್ನು ನಾ ಮೆರವಣಿಗೆ ಹೋದರೆ ನಾರ್ಮಲ್ ಅಲ್ವಾ, ಅದೊಂಥರ ಖುಷಿ, ಎಲ್ಲನೂ ಗಣೇಶ ಅವ್ರನ್ನ ಖುಷಿಯಿಂದ ಕಳಿಸ್ಕೊಡೋ ಅಂಥದ್ದು. ನೋಡಿ ಸ್ವಾಮಿಯವರು ಬಂಡಿಗೆ ಎಲ್ಲನೂ ಪೂಜೆ ಎಲ್ಲ ಮಾಡ್ತಾಯಿದ್ದಾರೆ. ಏನು ವಿಘ್ನ ಇಲ್ದಿರ ಚೆನ್ನಾಗಿ ಹೋಗಿ ಗಣೇಶ ಅವರ ವಿಸರ್ಜನೆ ಮಾಡಬೇಕು ಅಂತ ಹೇಳಿಬಿಟ್ಟು ಸ್ವಾಮಿಯವರು ಪೂಜೆನೂ ಮಾಡ್ತಾಯಿದ್ರು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಇದೆ ನನ್ನ ವಿಡಿಯೋಸು, ಯಾವ ಥರ ಇದೆ ಏನು ಹೇಗೆ ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿ. I hope ನಿಮಗೆ ನನ್ನ ವಿಡಿಯೋಸ್ ಇಷ್ಟ ಆಗ್ತವೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವಾ, ಮತ್ತೆ ಹೇಳ್ತಾ ಇದ್ದೀನಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ ನನ್ನ ವಿಡಿಯೋಸು ಇಷ್ಟ ಆದರೆ. ಇನ್ನು ನಾಳೆಯಿಂದನೂ ಇನ್ನು ಕಂಟಿನ್ಯೂಯಸ್ ಆಗಿ ನಮ್ಮ ಮಗಳ ಮದುವೆ ವಿಡಿಯೋಸು ಬರ್ತವೆ. ನಾವು ಯಾವ ಥರ ಮಾಡಿದ್ವಿ ಏನು ಹೇಗೆ ಅಂತ ಹೇಳ್ಬಿಟ್ಟು ಮಿಸ್ ಮಾಡದೆ ನೋಡ್ತಾ ಇರಿ, ಸಪೋರ್ಟ್ ಮಾಡಿ.
ಆಯ್ತಾ?
ಹಾಂ, ಆಯ್ತು. ಹಾಂ.
ప్లేట్ స్టీల్ తీసుకుంటా, అది కాలిపోతుంది, కరిగిపోతుంది, ఎలా అవుతుంది?
ಸುಂದರಮ್ಮ.
ನೋಡಿ, ಈ ಥರ ಎಲ್ಲರೂ ಖುಷಿಯಿಂದ ಸ್ವಲ್ಪ ಸ್ವಲ್ಪ ಡ್ಯಾನ್ಸನ್ನು ಮಾಡ್ತಾ ಇದ್ದಾರೆ, ಖುಷಿಯಿಂದ ಗಣೇಶ ಅವ್ರನ್ನ ಕಳಿಸಿಕೊಡ್ತಾ ಇದ್ದಾರೆ. ನಾವು ಇಲ್ಲಿ ಒಂದು ಐದಾರು ಮನೆಯವರೇ, ಅಕ್ಕಪಕ್ಕ ಮನೆಯವ್ರು ಮಾತ್ರನೇ ಇಲ್ಲಿ ಸೇರಿರೋ ಅಂಥದ್ದು. ಇನ್ನು ಅದು ಮಕ್ಕಳು ಇಟ್ಟಿರೋ ಗಣೇಶ ಅಲ್ವಾ, ಮಕ್ಕಳಿಗೋಸ್ಕರ ನಾವು ದೊಡ್ಡವರು ಹೋಗಿ ಸ್ವಲ್ಪ ಸ್ವಲ್ಪ ಮಕ್ಕಳಿಗೋಸ್ಕರ ಹೆಲ್ಪ್ ಮಾಡ್ತೀವಿ. ಇನ್ನು ಕೆಲವರೆಲ್ಲ ಇರ್ತಾರಲ್ಲ, ಓ ಇವರು ನೋಡಿ ಅಲ್ಲೊಂದು ಗಣೇಶ ಇಲ್ಲೊಂದು ಗಣೇಶ ಕಾಂಪಿಟೇಷನ್ಗೆ ಇಟ್ಬಿಟ್ಟಿದ್ದಾರೆ ಅದು ಇದು ಅಂತ ಹೇಳ್ಬಿಟ್ಟು ಕೆಲವು ಇಲ್ಲಿ ಕೆಲವೆಲ್ಲ ಬರ್ತಾವಲ್ಲ, ಒಬ್ಬೊಬ್ಬರು ಓ ಇರ್ತಾರೆ, ನಮ್ಮದೇ ಇರಬೇಕು ನಾವೇ ಇರಬೇಕು ಅನ್ನೋ ಜನ ಇರ್ತಾರಲ್ಲ, ಆ ಥರವರೆಲ್ಲನೂ ಆ ಥರ ಅಂದ್ಕೊತಾರೆ. ಅಲ್ಲಿ ಮಕ್ಕಳಿಟ್ಟಿರೋದು ಮಕ್ಕಳಿಗೋಸ್ಕರ ದೊಡ್ಡವ್ರು ಹೆಲ್ಪ್ ಮಾಡ್ತಾ ಇರೋದು ಅಷ್ಟೇ. ಅದರಲ್ಲಿ ಕಾಂಪಿಟೇಷನು ಏನೂ ಇಲ್ಲ. ಅವರು ಚಿಕ್ಕ ಮಕ್ಕಳಾಗಿದ್ದಾಗ ಚಿಕ್ಕದಾಗಿ ಬೊಂಬೆನ ಇಟ್ಕೊಂಡು ಮಾಡ್ಕೊತಾ ಇದ್ರು. ಸ್ವಲ್ಪ ದೊಡ್ಡವ್ರು ಆಗ್ತಾ ಇದ್ದಾರಲ್ಲ, ಸ್ವಲ್ಪ ಸ್ವಲ್ಪ ದೊಡ್ಡದಾಗಿ ಮಾಡ್ತಾಯಿದ್ದಾರೆ ಅಷ್ಟೇ. ಬೇರೆ ಯಾರು ಏನು ಅಂದ್ಕೋಬೇಡಿ. ನೋಡಿ, ರ ಇದು ಊರೆಲ್ಲ ರೌಂಡ್ ಹಾಕ್ಕೊಂಡು ಬಂದ ಮೇಲೆ ನೋಡಿ ಇಲ್ಲಿ ನಮ್ಮ ಕೆರೆ ಇದೆ. ಆ ಕೆರೆಯಲ್ಲಿ ಗಣೇಶ ಅವ್ರನ್ನ ವಿಸರ್ಜನೆ ಮಾಡೋ ಅಂಥದ್ದು. ಅಷ್ಟರೊಳಗಡೆ ಒಂದು ಸೆವೆನ್ ಸೆವೆನ್ ತರ್ಟಿ ಆ ಥರ ಆಗೋಗಿತ್ತು. ನಾನು ಆವಾಗ್ಲೂ ಅಷ್ಟೇ ವಿಸರ್ಜನೆಗೆ ಅಂತ ಹೇಳಿಬಿಟ್ಟು ಹೋದೆ. ಹೋಗ್ತಾಯಿದ್ರೆ ನಮ್ಮ ಚಿನ್ನು ಬೇರೆ ನನ್ನ ಹಿಂದೆಯೇ ಬಂದ್ಬಿಡ್ತು. ಸರಿ, ಅಲ್ಲಿ ಒಂದು ಊರಲ್ಲಿ ದಾಟ್ಕೊಂಡು ಹೋಗ್ಬೇಕಾಗಿರೋದು ವಿಸರ್ಜನೆ ಮಾಡೋವಾಗ, ಅಂದರೆ ಅಲ್ಲಿ ರೋಡ್ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ಸರಿ, ಅದಕ್ಕೋಸ್ಕರ ಇನ್ನು ನಮ್ಮ ಚಿನ್ನನೂ ಹಿಂದೆ ಬರ್ತಾಯಿತ್ತಲ್ವ, ಇನ್ನು ಮತ್ತೆ ನಾಯಿಗಳು ಇದು ಅದು ಕಚ್ಚಾಡೋದು ಯಾಕೆ ಅಂತ ಹೇಳ್ಬಿಟ್ಟು ಮತ್ತೆ ನಮ್ಮ ಚಿನ್ನನ ಕರ್ಕೊಂಡು ಮನೆಗೆ ಬಂದುಬಿಟ್ಟೆ. ಸರಿ, ಮತ್ತೆ ಹೋಗೋಣ ಅಂದರೆ ಯಾಕೆ ನೀನು ಒಬ್ಬಳೇ ಬಿಡು, ಎಲ್ಲ ಆಗೋಗುತ್ತೆ ಬಂದುಬಿಡ್ತಾರೆ ಅಂತ ಹೇಳ್ಬಿಟ್ಟು ಹೋಗಲಿಲ್ಲ.
ಇಷ್ಟ ಏನೋ ಸುಮ್ಮನೆ ಹೋಗ್ಲಿ, ಅವ್ರಿಗೇನೋ ಬೇಜಾರಾಗಿದೆ ಆ ರೋಡಲ್ಲಿ ಬರ್ಲಿಲ್ಲ ಅಂತ. ಆಡ್ತೀನಿ, ಅವ್ರು ಬೇಜಾರಲ್ಲಿ ನನ್ನ ಮೇಲೆ ಬಿಟ್ರಾಗತ್ತ ದೇವ್ರ ಮೇಲೆ?
ಇನ್ನು ನನ್ನ ಮಗ ಮಕ್ಕಳಿಬ್ರು ಹೋಗಿದ್ರು. ಎಲ್ಲನೂ ಪೂಜೆ ಎಲ್ಲ ಮಾಡಿ ಗಣೇಶನ ಖುಷಿಯಿಂದ ತಗೊಂಬಂದರು, ಖುಷಿಯಿಂದ ಕಳಿಸಿ ಕೊಟ್ಟರು. ಆ ಥರ ಆಗ್ತಾಯಿದೆ ಫ್ರೆಂಡ್ಸ್. ನೋಡ್ದಲ್ಲ, ಈ ಥರ ಗಣೇಶನ ಹಬ್ಬ ಎಲ್ಲ ಮುಗೀತು, ವಿಸರ್ಜನೆಯೂ ಮುಗೀತು. ನೋಡಿ, ಈ ಥರ ನನ್ನ ಮಗ ಎಲ್ಲನೂ ಡೆಕೋರೇಷನ್ ಎಲ್ಲನೂ ಮಾಡಿದ್ದ. ಯಾವ ಥರ ಇದೆ, ಏನು ಹೇಗೆ, ಖುಷಿ ಆಯಿತಾ ನಿಮಗೂ ನೋಡಿ ಚಿಕ್ಕ ಮಕ್ಕಳು ಈ ಥರ ಎಲ್ಲ ಮಾಡಿರೋದಕ್ಕೆ ಅಂತ ಹೇಳಿಬಿಟ್ಟು I hope ನಿಮಗೆ ಖುಷಿ ಆಗತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಖುಷಿ ಆದರೆ ಗೊತ್ತಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೆಕ್ಸ್ಟ್ ಗಣೇಶ ಹಬ್ಬ ಆಗೋಷ್ಟರೊಳಗೆ ನನಗೆ ಏನಾದರೂ ಅರ್ನ್ ಮಾಡೋ ಥರ ಆಗಲಿ ಅಂತ ನೀವು ಆಸೆ ಆಶೀರ್ವದಿಸಿ ಅಂತ ಕೇಳ್ಕೊತಾ ಇದ್ದೀನಿ.